ತರಗತಿ 8 ಕೊನೆಯ ಪುನರ್ಮನನ ಹಾಳೆ 28 ನಕ್ಷೆಗಳ ಪರಿಚಯ. ಈ ಕೆಳಗೆ ವಿವಿಧ ರೀತಿಯಲ್ಲಿ ಚಲಿಸುವ ಕುರಿತಾದ ಚಿತ್ರಗಳನ್ನು ನೀಡಲಾಗಿದೆ. ಚಿತ್ರಗಳನ್ನು ಗಮನಿಸಿ. ಚಿತ್ರದ ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿ ತಾಳೆಗೆರೆ ಹಾಕುವ ಮೂಲಕ ಕೋಷ್ಟಕ ಪೂರ್ಣಗೊಳಿಸಿ. ಇಲ್ಲಿ ಕಾಲ್ನಡಿಗೆಯಲ್ಲಿ ನಡೆಯುವವರ ವಿವರ, ಕಾರು ಮತ್ತು ಬಸ್ಸು, ಬೈಸಿಕಲ್ ಬಳಸುವವರ ವಿವರ ಕೊಡಲಾಗಿದೆ. ಕಾಲ್ನಡಿಗೆಯಲ್ಲಿ 1, ಬಸ್ಸಿನಲ್ಲಿ, ನೆಕ್ಸ್ಟ್ ಕಾರಿನಲ್ಲಿ 2, ಮತ್ತೊಂದು ಕಾರು, ಕಾಲ್ನಡಿಗೆ, ಬಸ್ಸು, ಕಾಲ್ನಡಿಗೆ, ಸೈಕಲ್, ಬೈಸಿಕಲ್ 1, ಬಸ್ಸು ಮತ್ತೊಂದು, ಕಾರು 1, ಕಾಲ್ನಡಿಗೆ 1, ಬಸ್ಸು 1, ಬೈಸಿಕಲ್ 1, ಬಸ್ಸು 1. ಈಗ 5 ಆದವು ಬಸ್ಸು, ಆದ್ದರಿಂದ ಕ್ರಾಸ್. ನೆಕ್ಸ್ಟ್ ಬೈಸಿಕಲ್ 1, ಮತ್ತೊಂದು ಬೈಸಿಕಲ್ 4, ಒಟ್ಟು 4, ಬಸ್ಸು 6, ಕಾಲ್ನಡಿಗೆ 1, ಮತ್ತೊಂದು ಕಾಲ್ನಡಿಗೆ 1, ಬಸ್ಸು 1, ಕಾಲ್ನಡಿಗೆ ಮತ್ತೊಂದು. ಒಟ್ಟು ಕಾಲ್ನಡಿಗೆ 7, ಕಾರು 3, ಬಸ್ಸು 7 ಜನ, ಬೈಸಿಕಲ್ 4 ಜನ. ಇವುಗಳನ್ನು ಕೂಡಿಸಿದಾಗ ನಮಗೆ 7 3 10, 10 17 21. ಒಟ್ಟು 21 ಜನ ಕಾಲ್ನಡಿಗೆ ಮೂಲಕ, ಕಾರಿನ ಮೂಲಕ, ಬಸ್ಸಿನ ಮೂಲಕ, ಬೈಸಿಕಲ್ನ ಮೂಲಕ ಹೋಗುತ್ತಾರೆ. 30 ವಿದ್ಯಾರ್ಥಿಗಳಿಗೆ ಗರಿಷ್ಠ 10 ಅಂಕಗಳಿಗೆ ಕಿರುಪರೀಕ್ಷೆಯನ್ನು ನಡೆಸಿದಾಗ ಅವರು ಪಡೆದ ಅಂಕಗಳು ಕೆಳಗಿನಂತಿವೆ. ತಾಳೆಗೆರೆ ಹಾಕುವ ಮೂಲಕ ಕೋಷ್ಟಕವನ್ನು ಪೂರ್ಣಗೊಳಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನು ಮೊದಲನೆಯ ಕಾಲಂನಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ತಾಳೆಗೆರೆ ಇಲ್ಲಿ ಮೊದಲ ಅಂಕ 3 ಆಗಿದೆ. ಮೊದಲ ಅಂಕ 3, ಅದಕ್ಕೆ ನಾನು ತಾಳೆಗೆರೆ ಹಾಕುತ್ತೇನೆ. ಅದೇ ಥರನಾಗಿ ಎರಡನೇ ಅಂಕ 5, ಮೂರನೇ ಅಂಕ 6, ಮೂರನೇ ಅಂಕ 6, 6ಕ್ಕೆ ಒಂದು ತಾಳೆಗೆರೆ ಎಳೆಯುತ್ತೇನೆ, 6ಕ್ಕೆ ಒಂದು ತಾಳೆಗೆರೆ ಎಳೆಯುತ್ತೇನೆ. ಮತ್ತೊಂದು 3 ಅಂಕ, ಮತ್ತೊಂದು 3 ಅಂಕ, 3 ಅಂಕ, ಮತ್ತೊಂದು 3 ಅಂಕ, ಅದಕ್ಕೆ ಒಂದು ತಾಳೆಗೆರೆ ಎಳೆಯುತ್ತೇನೆ. ನೆಕ್ಸ್ಟ್ 1 ಅಂಕ, ವಿದ್ಯಾರ್ಥಿಯು ಪಡೆದ ಅಂಕ. ಹೀಗೆ ನಾವು ಎಣಿಸುತ್ತಾ ಹೋಗದ. ಈಗ 1 2 1 ಎಲ್ಲಿ ಇಲ್ಲ, ಒಟ್ಟು 1 2 ತಾಳೆಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಮುಂದಿನ ಸಂಖ್ಯೆ ನೋಡಿ. ಈಗ ನಮಗೆ ಎಷ್ಟು ಸಂಖ್ಯೆ ಇದೆ ಎಂದು ನೋಡೋಣ. ಇಲ್ಲಿ 5 ಸಂಖ್ಯೆ ಇದೆ. 5 1 2 3 4, ಒಟ್ಟು 5ಕ್ಕೆ 4 ತಾಳೆಗೆರೆಗಳನ್ನು ಎಳೆಯೋಣ.
1 2 3 4 5. ಮುಂದೆ ನೆಕ್ಸ್ಟ್ ಈಗ ನೋಡಿ, ಮುಂದಿನ ಸಂಖ್ಯೆ 8 ಇದೆ. 7 7 1 2 3 3 ತಾಳೆಗೆರೆಗಳನ್ನು ಎಳೆಯೋಣ. 1 2 3. ಮುಂದಿನ ಸಂಖ್ಯೆ 8. 1 2. ಒಟ್ಟು ತಾಳೆಗೆರೆಗಳ ಸಂಖ್ಯೆ 2 ಆಗುತ್ತದೆ. 8ಕ್ಕೆ 2 2 ತಾಳೆಗೆರೆಗಳನ್ನು ಎಳೆಯೋಣ. ಮುಂದಿನ ಸಂಖ್ಯೆ 9. 9 ನೋಡಿ, 9 ಸಂಖ್ಯೆ ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? 1 ಬಾರಿ, ಬರೀ ಒಂದೇ ಬಾರಿ ಪುನರಾವರ್ತನೆಯಾಗಿದೆ. 9. 9 ಅಂಕಗಳನ್ನು ಪಡೆದ ವಿದ್ಯಾರ್ಥಿನಿ ಒಬ್ಬನೇ ಒಬ್ಬ ಆಗಿದ್ದಾನೆ. 4. ಮುಂದಿನ ಸಂಖ್ಯೆ 4. 4 ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು 1 2, ಇಲ್ಲಿ ಇನ್ನೊಬ್ಬ 2. 4ಕ್ಕೆ 2 ತಾಳೆಗೆರೆಗಳು, 4ಕ್ಕೆ 2 ತಾಳೆಗೆರೆಗಳು. ಮತ್ತು 3, 1 2 3 4 5. ಈಗ 5 ತಾಳೆಗೆರೆಗಳನ್ನು ಎಳೆಯೋಣ. 5 ತಾಳೆಗೆರೆಗಳನ್ನು ಎಳೆಯೋಣ. 1 2 3 4 5. ಮುಂದಿನ ಸಂಖ್ಯೆ 1 2 3. 2 3 ಬಾರಿ ಪುನರಾವರ್ತನೆಯಾಗಿದೆ. 2 3 ಬಾರಿ ಪುನರಾವರ್ತನೆಯಾಗಿದೆ. ಮುಂದಿನ ಸಂಖ್ಯೆ 10. 10 1 2, 2 ಬಾರಿ 10 2 ಬಾರಿ ಪುನರಾವರ್ತನೆಯಾಗಿದೆ. 10 ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ 2. ಈಗ ಉಳಿದ ಸಂಖ್ಯೆ 6. 1 ಅಂಕ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ 2, 2 ಅಂಕಗಳು 3, 3 ಅಂಕಗಳು 7 ಜನ, 2 6 2 3 2 1 2. ಹೀಗೆ ಆವೃತ್ತಿ ಮತ್ತು ತಾಳೆಗೆರೆಗಳನ್ನು ಎಳೆಯುವ ಮೂಲಕ ನಾವು ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನು ಕೋಷ್ಟಕದಲ್ಲಿ ಬರೆದೆವು. ನಿಮ್ಮ ತರಗತಿಯಲ್ಲಿನ ವಿದ್ಯಾರ್ಥಿಗಳು ಹುಟ್ಟಿದ ದಿನ ಯಾವ ತಿಂಗಳಲ್ಲಿ ಬರುತ್ತದೆ ಎಂಬ ಸರಳವಾದ ಸಮೀಕ್ಷೆ ನಡೆಸಿ ಈ ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸಿ ಎಂದು ಹೇಳಿದ್ದಾರೆ. ನಮ್ಮ ತರಗತಿಯಲ್ಲಿ ಜನವರಿಯಲ್ಲಿ ಜನಿಸಿದ ವಿದ್ಯಾರ್ಥಿಗಳು 1 2, ಫೆಬ್ರವರಿಯಲ್ಲಿ 1 2 3, ಮಾರ್ಚ್ನಲ್ಲಿ 1 2 3, ಏಪ್ರಿಲ್ನಲ್ಲಿ 1 2, ಮೇನಲ್ಲಿ 1 2 3 4, ಜೂನ್ನಲ್ಲಿ 1 2 3 4 5 6 7 8 9 10. ಜುಲೈನಲ್ಲಿ ಜನಿಸಿದ ವಿದ್ಯಾರ್ಥಿಗಳ ಸಂಖ್ಯೆ 5, ಆಗಸ್ಟ್ನಲ್ಲಿ 7, ಆಗಸ್ಟ್ನಲ್ಲಿ ವಿದ್ಯಾರ್ಥಿಗಳು 3, ಸೆಪ್ಟೆಂಬರ್ನಲ್ಲಿ 1, ಅಕ್ಟೋಬರ್ನಲ್ಲಿ 2, ನವೆಂಬರ್ನಲ್ಲಿ 3, ಡಿಸೆಂಬರ್ನಲ್ಲಿ 4 ಆಯಿತು. ಆವೃತ್ತಿಯ ಸಂಖ್ಯೆ 2 3 3 2 4 10.
7 3 1 2 3 4. ಯಾವ ತಿಂಗಳಲ್ಲಿ ಹುಟ್ಟಿದ ಹಬ್ಬ ಆಚರಿಸಿಕೊಳ್ಳುವ ಸಂಖ್ಯೆ ಕಡಿಮೆ ಇದೆ? ಸೆಪ್ಟೆಂಬರ್ನಲ್ಲಿ. ಸೆಪ್ಟೆಂಬರ್ನಲ್ಲಿ ಹುಟ್ಟಿದ ವಿದ್ಯಾರ್ಥಿಗಳ ಸಂಖ್ಯೆ ಬರೀ 1 ಆಗಿದೆ. ಯಾವ ತಿಂಗಳಲ್ಲಿ ಹುಟ್ಟಿದ ಹಬ್ಬ ಆಚರಿಸಿಕೊಳ್ಳುವ ಸಂಖ್ಯೆ ಹೆಚ್ಚು ಇದೆ? ಜೂನ್ನಲ್ಲಿ. ಜೂನ್ನಲ್ಲಿ 10 ವಿದ್ಯಾರ್ಥಿಗಳ ಸಂಖ್ಯೆ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾರೆ. ಈ ಕೆಳಗಿನ ಎರಡು ಸಂದರ್ಭಗಳ ಬಗ್ಗೆ ತಿಳಿಯೋಣ. ಈ ಕೆಳಗಿನ ಚಿತ್ರದಲ್ಲಿ ಯಾವ ಯಾವ ಪ್ರಾಣಿಗಳಿವೆ, ಪ್ರತಿಯೊಂದು ಪ್ರಾಣಿಯು ಎಷ್ಟು ಸಂಖ್ಯೆಯಲ್ಲಿದೆ ಎಂದು ಗುರುತಿಸಿ ಹೇಳಲು ಪ್ರಯತ್ನಿಸಿ. ಇಲ್ಲಿ ನೋಡಿ, ಎಲ್ಲ ಪ್ರಾಣಿಗಳನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಹುಡುಕುವುದೇ ಕಷ್ಟವಾಗುತ್ತದೆ. ಸಂದರ್ಭ ಎರಡನ್ನು ಕೂಡ ಆಲೋಚಿಸಿ ಎಂದು ಹೇಳಿದ್ದಾರೆ. ಈಗ ಮೇಲಿನ ಚಿತ್ರದಲ್ಲಿನ ಪ್ರಾಣಿಗಳನ್ನು ವ್ಯವಸ್ಥಿತವಾಗಿ ಜೋಡಿಸುವ ಮೂಲಕ ಅದೇ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸಿ. ಇಲ್ಲಿ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ, ಇಲ್ಲಿ ಸಪರೇಟ್ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಹಸುಗಳ ಸಂಖ್ಯೆ ನಾವು ಈಸಿಯಾಗಿ ಬರೆಯಬಹುದು, 5 ಇದೆ. ಇಲ್ಲಿ ಆನೆಗಳ ಸಂಖ್ಯೆ ಎಷ್ಟು ಇದೆ ಎಣಿಸಿ ಬರೆಯಬಹುದು, 7. ಇಲ್ಲಿ ಬೆಕ್ಕುಗಳ ಸಂಖ್ಯೆ 5 ಆಗಿದೆ. ಅದೇ ಥರನಾಗಿ ಮೇಕೆಗಳ ಸಂಖ್ಯೆ 1 2 3 4 5 6 7 8 9 10 11 12 13 14 15. ಕುರಿಗಳ ಸಂಖ್ಯೆ 1 2 3 4 5 6 7 8. ಇಲ್ಲಿ ಒಟ್ಟು ಕುರಿಗಳ ಸಂಖ್ಯೆ 11 ಆಗಿದೆ. ಈ ತೆರನಾಗಿ ವ್ಯವಸ್ಥಿತವಾಗಿ ನಾವು ಬರೆದರೆ ನಮಗೆ ಎಣಿಸಲು ಸಹಾಯಕವಾಗುತ್ತದೆ. ಸಂದರ್ಭ 2 ಅತಿ ಉಚಿತವಾಗಿದೆ. ಮೇಲಿನ ಯಾವ ಸಂದರ್ಭದಲ್ಲಿ? ಸಂದರ್ಭ 2ರಲ್ಲಿ ನಮಗೆ ಉತ್ತರಿಸಲು ಸುಲಭವಾಯಿತು. ಏಕೆ ಎಂದರೆ ಇಲ್ಲಿ ವ್ಯವಸ್ಥಿತವಾಗಿ ವಿಭಾಗಿಸಲಾಗಿದೆ. ಹಸುಗಳನ್ನು ಬೇರೆಯಾಗಿ, ಆನೆಗಳನ್ನು ಬೇರೆಯಾಗಿ, ಬೆಕ್ಕು, ಮೇಕೆ, ಕುರಿಗಳನ್ನು ಬೇರೆ ಬೇರೆಯಾಗಿ ವಿಂಗಡಿಸಲಾಗಿದೆ. ಸ್ನೇಹ, ಸಬಿಹಾ, ಸಂಜಯ್ ಬಳಿ ಇರುವ ವಿವಿಧ ಬಣ್ಣಗಳ ಪುಸ್ತಕಗಳ ಚಿತ್ರ ನಕ್ಷೆಯನ್ನು ನೀಡಲಾಗಿದೆ. ಒಂದು ಬುಕ್ ಎಂದರೆ 3 ಪುಸ್ತಕಗಳು. ಆದರೆ ಕೋಷ್ಟಕವನ್ನು ಪೂರ್ಣಗೊಳಿಸಿ ಮುಂದಿನ ಪ್ರಶ್ನೆಗಳನ್ನು ಉತ್ತರಿಸಿ. ಸ್ನೇಹಳ ಬಳಿ ಇರುವ ಹಸಿರು ಪುಸ್ತಕಗಳು. ಇಲ್ಲಿ ನೀವು ಸ್ನೇಹಳ ಬಳಿ ಇರುವ ಹಸಿರು ಪುಸ್ತಕಗಳು ಎಷ್ಟಿವೆ? 5 ಸ್ಟಾರ್ ಇದೆ. 1 ಸ್ಟಾರ್ ಎಂದರೆ 3 ಬುಕ್ಕು. ಸಬಿಹಾಳ ಬಳಿ ಇರುವ ನೀಲಿ ಪುಸ್ತಕಗಳು 3. ಸಂಜಯ್ ಬಳಿ ಇರುವ ಕೆಂಪು ಪುಸ್ತಕಗಳ ಸಂಖ್ಯೆ 4, 4 ಸ್ಟಾರ್. ಇಲ್ಲಿ ಒಟ್ಟು 5, ಸ್ನೇಹಳ ಬಳಿ 5 ಇವೆ. ಸಬಿಹಾ ಬಳಿ 3 ಸ್ಟಾರ್, ಸಂಜಯ್ ಬಳಿ ಇರುವ ಕೆಂಪು ಸ್ಟಾರ್, ಕೆಂಪು ಪುಸ್ತಕಗಳು 4. ಪ್ರತಿ ಸ್ಟಾರ್ 3 ಪುಸ್ತಕಗಳನ್ನು ಸೂಚಿಸುತ್ತದೆ, 15. ಪ್ರತಿ ಸ್ಟಾರ್ 3 ಪುಸ್ತಕಗಳನ್ನು ಸೂಚಿಸುತ್ತದೆ, 3 ಮೂರಲೆ 9. ಪ್ರತಿ ಸ್ಟಾರ್ 3 ಬುಕ್ಕುಗಳನ್ನು ಸೂಚಿಸುತ್ತದೆ, 4 3 12.
ಇಲ್ಲಿ ಒಂದು ಸ್ಟಾರ್ ಎಂದರೆ 3 ಪುಸ್ತಕ ಕೊಟ್ಟಿದ್ದಾರೆ. 4 3 12. ಇವುಗಳನ್ನು ಕೂಡಿಸಿ ನಮಗೆ ಒಟ್ಟು ಪುಸ್ತಕಗಳ ಸಂಖ್ಯೆ ದೊರೆಯುತ್ತದೆ. ಸ್ನೇಹಳ ಬಳಿ ಇರುವ ಪುಸ್ತಕಗಳ ಒಟ್ಟು ಸಂಖ್ಯೆ 15. ಸ್ನೇಹ ಸಬೀಹಾ ಬಳಿ ಇರುವ ಪುಸ್ತಕಗಳ ಸಂಖ್ಯೆ ಸ್ನೇಹ ಮತ್ತು ಸಬೀಹಾ 15 + 9 24 ಪುಸ್ತಕಗಳು. ಯಾರ ಬಳಿ ಹೆಚ್ಚು ಪುಸ್ತಕಗಳಿವೆ ಮತ್ತು ಎಷ್ಟು? ಸಂಜಯ್ ಬಳಿ ಸ್ನೇಹಳ ಬಳಿ ಹೆಚ್ಚು ಪುಸ್ತಕಗಳಿವೆ, 15 ಪುಸ್ತಕಗಳು. ಸ್ತಂಭ ನಕ್ಷೆಯನ್ನು ಗಮನಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕಾರು, ಬೈಸಿಕಲ್, ಬೈಕ್, ಬಸ್, ನಡಿಗೆ, ರೈಲು. ಸ್ತಂಭ ನಕ್ಷೆ ಏನನ್ನು ಸೂಚಿಸುತ್ತದೆ? ಕಾರು, ಬೈಕ್, ಬೈಸಿಕಲ್, ಬಸ್ಸು ಮತ್ತು ನಡಿಗೆ, ರೈಲಿನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಸಂಖ್ಯೆಯ ವಿವರ ಬಗ್ಗೆ ತಿಳಿಸುತ್ತದೆ. ಯಾವ ಪ್ರಯಾಣದ ಬಗ್ಗೆ ಹೆಚ್ಚಾಗಿದೆ? ಕಾರಿನ ಪ್ರಯಾಣದ ಬಗೆ ಹೆಚ್ಚಾಗಿದೆ. ಯಾವ ಪ್ರಯಾಣದ ಬಗೆ ಅತ್ಯಂತ ಕಡಿಮೆ ಇದೆ? ರೈಲು. ಬೈಕ್ ಮತ್ತು ಬಸ್ಸು ಇವುಗಳು ಒಟ್ಟು ಪ್ರಯಾಣಿಕರ ಸಂಖ್ಯೆ. ಬೈಕ್ ಮತ್ತು ಬಸ್ಸು 4 + 5, 4 + 5 ಒಟ್ಟು 9 ಸಂಖ್ಯೆಯಾಗಿದೆ. ಒಟ್ಟು 9 ಆಗಿದೆ. 2023ನೇ ವರ್ಷದಲ್ಲಿ ಒಂದು ಕಾರು ಉತ್ಪಾದನಾ ಕಂಪನಿಯು 5 ತಿಂಗಳಲ್ಲಿ ಕಾರು ಉತ್ಪಾದಿಸಿ ಮಾರಾಟ ಮಾಡಿದ ಒಟ್ಟು ಸಂಖ್ಯೆಯನ್ನು ನೀಡಲಾಗಿದೆ. ಜನವರಿಯಲ್ಲಿ 1 ಸೆಂಟಿಮೀಟರ್ 200 ಕಾರುಗಳಿರುವಂತೆ ಸ್ತಂಭನಕ್ಷೆಯನ್ನು ರಚಿಸಿ ಎಂದು ಹೇಳಿದ್ದಾರೆ. ಜನವರಿಯಲ್ಲಿ 400 ಕಾರ್, ಫೆಬ್ರವರಿಯಲ್ಲಿ 500 ಕಾರ್, ಮಾರ್ಚ್ನಲ್ಲಿ 450 ಕಾರ್, ಏಪ್ರಿಲ್ನಲ್ಲಿ ಹೀಗೆ ಕಾರುಗಳ ಸಂಖ್ಯೆಯನ್ನು ಕೊಡಲಾಗಿದೆ. ಈಗ ನಾನು ಸ್ತಂಭ ನಕ್ಷೆಯನ್ನು ಎಳೆಯುತ್ತೇನೆ. ಏಪ್ರಿಲ್ನಲ್ಲಿ 700 ಕಾರ್, ಮೇನಲ್ಲಿ 1000 ಕಾರ್. ಈಗ ನಾನು ಮೊದಲನೆಯ ತಿಂಗಳು ಜನವರಿಯಲ್ಲಿ ಇಲ್ಲಿ 800, 400 ಕಾರ್, 600, 800, 1000 ಕಾರುಗಳನ್ನು ತೆಗೆದುಕೊಳ್ಳುತ್ತೇನೆ. ಜನವರಿಯಲ್ಲಿ ಒಟ್ಟು 400 ಕಾರುಗಳನ್ನು ಉತ್ಪಾದಿಸುತ್ತಾರೆ. ಜನವರಿಯಲ್ಲಿ 400 ಕಾರುಗಳನ್ನು, ಫೆಬ್ರವರಿಯಲ್ಲಿ 500 ಕಾರುಗಳನ್ನು, ಫೆಬ್ರವರಿಯಲ್ಲಿ 500 ಕಾರುಗಳು, ಫೆಬ್ರವರಿಯಲ್ಲಿ 500 ಕಾರುಗಳನ್ನು ಉತ್ಪಾದಿಸುತ್ತಾರೆ. ಇಲ್ಲಿ 400 ಮತ್ತು 600ರ ನಡುವೆ ಬರುತ್ತದೆ. ಮಾರ್ಚ್ನಲ್ಲಿ 450 ಕಾರುಗಳು, ಇಲ್ಲಿ 500 ಮತ್ತು 400ರ ನಡುವೆ ಬರುತ್ತದೆ. 450 ಕಾರುಗಳು, 450 ಕಾರುಗಳು. ಮುಂದಿನ ತಿಂಗಳು ಏಪ್ರಿಲ್. ಏಪ್ರಿಲ್ನಲ್ಲಿ 700 ಕಾರುಗಳನ್ನು ಉತ್ಪಾದಿಸುತ್ತಾರೆ. 700 ಕಾರುಗಳನ್ನು ಉತ್ಪಾದಿಸುತ್ತಾರೆ. 700 ಕಾರುಗಳನ್ನು ಉತ್ಪಾದಿಸುತ್ತಾರೆ. ಮೇನಲ್ಲಿ 1000 ಕಾರುಗಳನ್ನು ಉತ್ಪಾದಿಸುತ್ತಾರೆ. ಮೇನಲ್ಲಿ 1000 ಕಾರುಗಳನ್ನು ಉತ್ಪಾದಿಸುತ್ತಾರೆ. ಹೀಗೆ ನಾವು ಸ್ತಂಭ ನಕ್ಷೆಯನ್ನು ಎಳೆದೆವು. ಈಗ ನಾವು ತಿಂಗಳುಗಳನ್ನು ಬರೆಯೋಣ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಅಂತ ಕೂಡ ಬರೆಯಬಹುದು. ಹೀಗೆ ನಾವು ಮರುಸಿಂಚನ ತರಗತಿ 8 ಗಣಿತ ಅಭ್ಯಾಸ ಪುಸ್ತಕವನ್ನು ಪೂರ್ಣಗೊಳಿಸಿದೆವು. ಧನ್ಯವಾದಗಳು.